ಅಶೋಕ್ ಪಾಟೀಲ್ ಅವರೇ, ರಾಜು ಮುನ್ನೋಳಿ ಅವರೇ, ಹಾಗೂ ಚಿಕ್ಕರೇವಣ್ಣ ಅವರೇ, ಪಾಟೀಲ್ ಅವರೇ, ಹಾಗೂ ಅನೇಕ ರಾಜು ಮುನ್ನೋಳಿ ಅವರೇ, ಹಾಗೂ ಗೋಕಾಕ್ ಪಟ್ಟಣದ ಎಲ್ಲ ಹಿರಿಯರೇ, ಅಕ್ಕ ತಂಗಿಯರೇ, ತಾಯಂದಿರೇ, ಅಕ್ಕ ತಮ್ಮ ಹಾಗೂ ಪತ್ರಿಕಾ ಮಿತ್ರರೇ, ಈ ಚುನಾವಣೆ ಭಾರತ ದೇಶದ ಭದ್ರತೆ ಮತ್ತು ಆರ್ಥಿಕ ಭದ್ರತೆ ಮೇಲೆ ನಡೆಯುವಂಥ ಚುನಾವಣೆ. ನೀವು ಬಹಳಷ್ಟು ಚುನಾವಣೆ ನೋಡಿದ್ರಿ, ನೀವು ನಗರಸಭೆ ಚುನಾವಣೆ ನೋಡಿದ್ರಿ, ಜಿಲ್ಲಾ ಪಂಚಾಯತ್ ನೋಡಿದ್ರಿ, ಎಂ ಎಲ್ ಎಲೆಕ್ಷನ್ ನೋಡಿದ್ರಿ, ಕಳೆದ ಹತ್ತಾರು ವರ್ಷದಿಂದ ಲೋಕಸಭೆ ಚುನಾವಣೆ ಸಹಿತ ನೋಡಿದ್ರಿ. ನೀವು ಓಟ್ ಹಾಕೋದು ಮನೆಗೆ ಹೋಗ್ತೀರಿ, ಹಾಗೂ ಚರ್ಚೆ ಬರ್ತಿರಕ್ಕಿಲ್ಲ. ಆದರೆ ಕಳೆದ ಹತ್ತು ವರ್ಷದಿಂದ ನರೇಂದ್ರ ಮೋದಿ ಅವರ ಭಾರತ ಪ್ರಧಾನಮಂತ್ರಿ ಆದ ನಂತರ ಆ ಓಟ್ ಹಾಕಲಿಕ್ಕೆ ಹೆಮ್ಮೆ ಅನಿಸ್ತದೆ ನಮಗೆ. ಯಾಕಪ್ಪ ಅಂದ್ರೆ ಕಳೆದ ಬಹಳಷ್ಟು ಪ್ರಧಾನಮಂತ್ರಿ ನೋಡಿದ್ವಿ ನಾವು. ನಾವು ಚಿಕ್ಕವರಾದಾಗ ಇಂದಿರಾಗಾಂಧಿ ಕೇಳ್ತಿದ್ದೆವು. ಈಗ ಅದರ ನಂತರ ಒಬ್ಬ ಗಟ್ಟಿಯಾದ ಉಕ್ಕಿನ ಮನುಷ್ಯ ಅಂದ್ರೆ ನರೇಂದ್ರ ಮೋದಿ ಅವರು ನೋಡುತ್ತೆ ನಾವು. ನರೇಂದ್ರ ಮೋದಿ ಅವರ ಬರೀ ಭಾರತದ ಪ್ರಧಾನಮಂತ್ರಿ ಅಲ್ಲ, ವಿಶ್ವ ನಾಯಕರಾಗಿ ಬೆಳೆದಾರೆ. ವಿಶ್ವದ ಗಟ್ಟಿಯಾದ ನಾಯಕ ಸ್ಥಾನದಲ್ಲಿ ಭಾರತದ ಒಂದು ಉಜ್ವಲ ಭವಿಷ್ಯಕ್ಕಾಗಿ ಹಗಲಿರುಳು ದುಡಿಯುವಂತಹ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು. ನಾವು ನೋಡಿದ್ದೇವೆ ಬಹಳಷ್ಟು. ನಾವು ಅವರು ಏನು ಕಳೆದ ಹದಿಮೂರು ಹದಿನಾಲ್ಕು ವರ್ಷ ಗುಜರಾತ್ ಚೀಫ್ ಮಿನಿಸ್ಟರ್, ಕಳೆದ ಹತ್ತು ವರ್ಷದಿಂದ ಭಾರತ ಪ್ರಧಾನಮಂತ್ರಿ ಆಗಿದ್ದಾರೆ. ಅವ್ರು ಒಂದು ದಿವಸ ಜ್ವರ ಬಂದವತ್ತು ನಾವು ಕೇಳಿಲ್ಲ. ನಾವು ಇವತ್ತು ಮುಂಜಾನೆ ಬಿಸಿಲಾಡಿದ್ರು ನಮ್ಗೆ ತಲೆ ದಿಮ್ಮಿಡಿದ್ವಿ. ಆದ್ರೆ ಅವ್ರ ಪಾಪ ಇವತ್ತು ಕಳೆದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕು ವರ್ಷದಿಂದ ಭಾರತ ಸೇವೆ ಮಾಡ್ತಾರೆ. ಅವರ ತಾಯಿ ಮರಣ ಹೊಂದಿದಾಗ ಇಡೀ ಜಗತ್ತವರು ಗುಜರಾತ್ ಅವತ್ತು ಅಹಮದಾಬಾದ್ ಬರ್ತಿತ್ತು. ಅವ್ರು ಒಂದೇ ಮಾತು ಹೇಳೋರು, ಯಾರು ಬರಕೂಡದು ಅಂದ್ರು, ಯಾರು ಬರಕೂಡದು. ಅವರು ಸಾದಾ ಒಂದು ಇಪ್ಪತ್ತ್ ಮೂರು ಮೇಲೆ ಕೂಡಿ ಮಣ್ಣು ಮಾಡಿ ಮಧ್ಯಾಹ್ನ ಹೊತ್ತಿಗೆ ಅವ್ರ ಕೆಲಸಕ್ಕೆ ಪ್ರಾರಂಭ. ಪಶ್ಚಿಮ ಬಂಗಾಳದ ಒಂದು ಫಂಕ್ಷನ್ಗೆ ಅವ್ರು ಅಟೆಂಡ್ ಆದ್ರು. ಅಂದ್ರೆ ಅದ್ರ ಯಾಕೆ ಈ ಮಾತು ಹೇಳ್ತಂದ್ರೆ, ಇದನ್ನ ನಾವು ನೋಡಿದೇವೆ. ಬಹಳಷ್ಟು ಜನ ತಮ್ಮ ಸತ್ ನಂತರ ಅದನ್ನ ಪ್ರದಕ್ಷಿಣೆ ಮಾಡಿ ಅದನ್ನು ಓಟ್ ಮುಖಾಂತರ ಪರಿವರ್ತನೆ ಮಾಡಕ್ಕೆ ಪ್ರಯತ್ನ ಮಾಡ್ತಾರೆ. ಆದ್ರೆ ನರೇಂದ್ರ ಮೋದಿ ಅವರು ತಮ್ಮ ತಾಯಿಯ ಮರಣ ಹೊಂದಿರ ಬರೇ ಒಂದು ತಮ್ಮ ಸಂಬಂಧಿಕರು ಒಂದು ಇಪ್ಪತ್ತ್ ಮೂರು ಜನ ಕೂಡಿ ಮಾಡಿ ಮತ್ತೆ ಇಮಿಡಿಯೇಟ್ ಮತ್ತೆ ದೇಶ ಸೇವೆಗೆ ಮತ್ತು ಮರಳಿ ಕೆಲಸಕ್ಕೆ ಪ್ರಾರಂಭ ಮಾಡೋದು. ಅಂತ ಆದರ್ಶ ವ್ಯಕ್ತಿಗೆ ಇವತ್ತು ಪ್ರಧಾನಮಂತ್ರಿಯಾಗಿ ನಾವು ಎಲ್ಲರೂ ಹೆಮ್ಮೆ ಪಡ್ಬೇಕು ನಾವು ಭಾರತೀಯರು. ಯಾಕಂದ್ರೆ ಅವ್ರ ದಿನನಿತ್ಯ, ಯಾಕಂದ್ರೆ ಅವರು ಬಾಲ್ಯ ಜೀವನದಲ್ಲಿ ಬಹಳ ಕಷ್ಟಪಟ್ಟ ಚಾ ಮಾರಿ ರೈಲ್ವೆ ಸ್ಟೇಷನ್ದಲ್ಲಿ, ಆಮೇಲೆ ತಮ್ಮ ವಯಸ್ಸಿನ ಮದುವೆ ಆದ ನಂತರ ತಮ್ಮ ಬಾಲ್ಯ ಜೀವನವನ್ನು ಮದುವೆ ಜೀವನ ತ್ಯಾಗ ಮಾಡಿ ಪ್ರಚಾರ, ಆರ್ ಎಸ್ ಎಸ್ ಪ್ರಚಾರಕ್ಕಾಗಿ ಮೂಲೆ ಮೂಲೆ ಹಿಮಾಲಯ ಎಲ್ಲಿ ಬೇಕೋ ಗುಡ್ಡದಲ್ಲಿ ತಮ್ಮ ಪ್ರಚಾರ ಮಾಡ್ಕೊತ ಅಡ್ಡಾಡಿದ್ರು. ಆಮೇಲೆ ಬಂದು ಎಕ್ದಮ್ ಚೀಫ್ ಮಿನಿಸ್ಟರ್ ಆದರು, ಪ್ರಧಾನಮಂತ್ರಿ ಆದರು. ಯಾಕಂದ್ರೆ ಯಾವಾಗ ಸಣ್ಣ ಮನುಷ್ಯ ಒಬ್ಬ ಚಾ ಮಾರೋ ವ್ಯಕ್ತಿ ಇಂಥ ದೊಡ್ಡ ಹುದ್ದೆ ಹೋಗ್ಬೇಕಾದ್ರೆ ದೇವರ ಸೃಷ್ಟಿ ಮಾಡಿದಂಥ ಮನುಷ್ಯ ಅವರು.
ಸಾದಾ ಅಲ್ಲ, ನಾವು ಸಾದಾ ಬೇಕಾದ್ರೆ ಇವತ್ತು ಹೇಳುದು, ನಾವು ಟಾಟಾ ಬಿರ್ಲಾ ಮಕ್ಕಳು, ನಾ ಅವ್ರ ಮಕ್ಕಳು, ರಾಜಮಂತ ಮಕ್ಕಳು ಹೇಳಿ ಆಗುದು ದೊಡ್ಡ ಮಾತಲ್ಲ. ಒಬ್ಬ ಸಾಮಾನ್ಯ ಮನುಷ್ಯ ಪ್ರಧಾನಮಂತ್ರಿ ಮುಖ್ಯಮಂತ್ರಿ ಆಗ್ಬೇಕಾದ್ರೆ ದೇವರ ಆಶೀರ್ವಾದ, ದೇವರ ಸೃಷ್ಟಿ ಮಾಡಿದ ಮನುಷ್ಯ ನರೇಂದ್ರ ಮೋದಿ ಅವರು. ನರೇಂದ್ರ ಮೋದಿ ಅವರ ಒಂದು ವ್ಯಕ್ತಿತ್ವ, ದೈವಭಕ್ತ, ಅವ್ರು ನಡೆದಂತ ಅಂದಿ ಮೊನ್ನೆ ರಾಮ ಮಂದಿರ ಒಪ್ಪ ಓಪನಿಂಗ್ ಆದ ಹನ್ನೆ ಹದಿಮೂರು ಅವರು ವ್ರತ ಮಾಡಿ ನೆಲದ ಮೇಲೆ ಮಲ್ಕೊಂಡು ಅವ್ರು ಪೂಜೆ ಮಾಡೋ, ರಾಮ ಮಂದಿರ ಪೂಜೆ ಮಾಡುವಾಗ ನಿಲ್ಲಕ್ ಬರ್ತಿರಕಿಲ್ಲ. ಯಾಕೆ ಅವರೇ ಆರಾಮ್ಸೆ ಹೋಗಿ ಟಿವಿ ಮುಖಾಂತರ ಒಂದು ಸ್ಟೈಲ್ ಮಾಡಿ ಹೋಗಿ ಪೂಜೆ ಮಾಡ್ಬೋದಿತ್ತಲ್ಲ. ಆದ್ರೆ ಅವರು ಒಂದು ಭಾರತದ ಸಂಸ್ಕೃತಿಯ ಧರ್ಮ, ಹಿಂದೂ ಧರ್ಮ ಪ್ರಕಾರ ಪೂಜೆ ಮಾಡಕ್ ಪ್ರಯತ್ನ ಮಾಡಿ ಎಲ್ಲ ರಾಮ ರಾಮ ಎಲ್ಲೆಲ್ಲಿ ಹೋಗಿದ್ರು ಅಲ್ಲೆಲ್ಲ ಪೂಜೆ ಮಾಡಿ, ನಾವು ಅಲ್ಲಿ ನಾವು ಇದಕ್ಕೆ ಶ್ರೀಲಂಕಾಕ್ಕೆ ಹೋಗ್ಬೇಕಾರ ಒಂದು ಸೇತುವೆ ಸೇತುವೆ ಮಾಡ್ಬೇಕಾರ ಆ ಜಾಗಕ್ಕೆ ಹೋಗಿ ಪೂಜೆ ಮಾಡಿದ್ರು ಅವರು. ಎಲ್ಲ ಪೂಜೆ ಮಾಡಿ ಅದನ್ನು ಸಹಿತ ಕಾಂಗ್ರೆಸ್ಗರು ಟೀಕಾ ಮಾಡಿದ್ರು. ಇವ್ರಿಗೇನು ಸಂಬಂಧ? ಆ ಭಾರತ ಪ್ರಧಾನಮಂತ್ರಿ ಹೆಮ್ಮೆಯಿಂದ ಮಾಡಿದಂತ ಮನುಷ್ಯ. ಕಾಂಗ್ರೆಸ್ನವರು ಅಲ್ಲಿ ಹೋಗಕ್ಕೆ ಬಹಿಷ್ಕಾರ ಹಾಕಿದ್ರು. ಆ ಮಂದಿರಕ್ಕೆ ಹೋಗಕ್ಕೆ ಹೆದರು, ಯಾಕೆ ಬರೀ ವೋಟ್ ಬ್ಯಾಂಕ್ಗೋಸ್ಕರ. ಯಾಕೆ ಮುಸಲ್ಮಾನರಿಗೆ ಹೋಗ್ಬೇಡ ಅಂದ್ರೆ ಅವ್ರಿಗೆ ಅವ್ರೇನ್ ಪಾಪ ಇದ್ರೆ ಅವ್ರೇ ತಕರಾರು ಮಾಡಿಲ್ಲ ಮುಸಲ್ಮಾನರು. ಅವ್ರ ಅಲ್ಲಿ ರಾಮ ಮಂದಿರಕ್ಕೆ ಹೋದ್ರೆ ಓಟ್ ಹಾಕಲ್ಲ ಅಂದ್ರೆ ಅವ್ರ ಇಂಥ ಇವರ ನೈತಿಕ ಅವರ ಯಾರ ಮೇಲೆ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.